ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಜಾಜಿಹಳ್ಳಿಯ ಗೌಡ್ರು ಮತ್ತು ವೆಂಕಪ್ಪ ಇವರು ಹೊಸಳ್ಳಿಯ ಚಿನ್ನಪ್ಪನ ಸಹಾಯವನ್ನು ಪಡ್ಕೊಂಡು ಊರಿಗೆ ಆಗ್ತಿರೋ ಒಂದು ತೊಂದರೆಯನ್ನು ಹೇಗಾದರೂ ನಿವಾರಿಸಬೇಕು ಅಂತ ಅಂದ್ಕೊಂಡವರು ಹೊಸಹಳ್ಳಿ ಕಡೆಗೆ ಹೊರಡ್ತಾರೆ. ಅಲ್ಲಿ ದಾರಿ ಉದ್ದಕ್ಕೂ ಚಿನ್ನಪ್ಪನ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಚಿನ್ನಪ್ಪನಿಗೆ ಮದುವೆ ಆದಮೇಲೆ ಮಕ್ಕಳುಗಳು ಉಳಿತಾ ಇರೋದಿಲ್ಲ. ಮದುವೆ ಆಗಿ ಮಕ್ಕಳಾದರೂ ಕೂಡ ನೋವು ಉಳಿತಾ ಇರೋದಿಲ್ಲ. ಆಗ ಅಕ್ಕಪಕ್ಕದ ಜನ, ಊರಿನವರು ಮತ್ತು ಮನೆಯವರು ಎಲ್ಲರೂ ಕೂಡ ಹೇಳೋದು ಒಂದೇನೆ, ಇವನು ಯಂತ್ರ ಮಂತ್ರ ವಿದ್ಯೆಯನ್ನು ಮಾಡ್ತಾ ಇದ್ದಾನೆ, ಅಮಾವಾಸ್ಯೆಯ ಪೂಜೆಗಳು ಮಾಡ್ತಾನೆ, ಉಗ್ರ ಉಪವಾಸಗಳು ಜೊತೆಗೆ ಗಣಪತಿ ಪೂಜೆ ಇವೆಲ್ಲ ಮಾಡೋದ್ರಿಂದ ಅವನಿಗೆ ಮಕ್ಕಳು ಆಗ್ತಾ ಇಲ್ಲ ಅಂತ ಕೂಡ ಜನ ಎಲ್ಲ ಮಾತಾಡ್ಕೊಳ್ತಾರೆ. ಆಗ ಅವನ ಹೆಂಡತಿ ಒಂದ್ಸಲ ಹೇಳ್ತಾಳೆ, ಇನ್ಮೇಲೆ ನೀವು ಇವನ್ನೆಲ್ಲ ಬಿಟ್ಟು ಬಿಡಿ ಅಂತ ಹೇಳ್ಬಿಟ್ಟು. ಆಗ ಹೆಂಡತಿ ಮಾತನ್ನು ಕೇಳ್ಬಿಟ್ಟು ಚಿನ್ನಪ್ಪನಿಗೆ ಬಹಳ ಬೇಜಾರಾಗತ್ತೆ. ತನ್ನಿಂದ ಒಂದೆರಡು ಸಣ್ಣ ಉಪಕಾರಗಳು ಆಗತ್ತೆ, ಅದನ್ನು ಮಾಡಬೇಡ ಅಂತ ಹೇಳ್ತಾ ಇದ್ದಾರಲ್ಲ, ಇತರರಿಗೆ ಒಳ್ಳೇದು ಮಾಡೋದ್ರಿಂದ ತಮಗೆಲ್ಲಾದ್ರೂ ಕೆಟ್ಟದ್ದಾಗೋದು ಉಂಟಾ ಅಂದ್ಕೊಳ್ತಾನೆ. ಆದರೆ ಆ ಚೆಲುವಮ್ಮ ಬಿಡೋದಿಲ್ಲ. ಏನು ಹೇಳ್ತೀರಾ, ನಾನು ಹೇಳಿದ ಮಾತು ಕೇಳ್ತೀರಾ ತಾನೇ ಅಂತ ಮತ್ತೆ ಮತ್ತೆ ಕೇಳಿದಾಗ ಚಲ ಇವನು ಚಿನ್ನಪ್ಪ ನಿಶ್ಚಿತ ಧೋರಣೆಯಿಂದ ಹೇಳ್ತಾನೆ, ಇಲ್ಲ ಚೆಲ್ವಿ ಅಂತ ಹೇಳ್ಬಿಟ್ಟು. ಆಗ ಚೆಲುವಮ್ಮ ಅವನ ಕಾಲನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ನೀವು ನನ್ನ ಕೈ ಹಿಡಿದವರು, ನನಗೆ ಅನ್ಯಾಯ ಆಗ್ತಾ ಇರುವಾಗ ನೀವು ಸುಮ್ಮನೆ ನೋಡ್ತಾ ಇರೋದು ಸರಿನಾ? ನನ್ನ ಮಾತು ನಡೆಸ್ಕೊಡ್ತೀನಿ ಅಂತ ನೀವು ಹೇಳೋವರೆಗೂ ನಿಮ್ಮ ಪಾದನ ನಾನು ಬಿಡೋದಿಲ್ಲ. ನಿಮಗೆ ಗಣಪತಿನೇ ದಿಕ್ಕಾದರೆ ನನಗೆ ನೀವೇ ದಿಕ್ಕು ಅಂಥೇಳಿ ಹೇಳ್ತಾಳೆ. ಚಿನ್ನಪ್ಪನಿಗೆ ಏನು ಹೇಳಬೇಕು ಅಂತ ತೋಚಲ್ಲ, ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ಆಗಲಿ ಚೆಲ್ವಿ, ನೀನು ಹೇಳ್ದಾಗೆ ಆಗಲಿ, ನಾನು ಕಲಿತ ಇಂದ್ರಜಾಲ ವಿದ್ಯೆಯನ್ನು ಇವತ್ತಿಂದ ಬಿಟ್ಟು ಬಿಡ್ತೀನಿ. ಯಂತ್ರ ಮಂತ್ರ ವಿದ್ಯೆಗೂ ಇವತ್ತೇ ಕೊನೆ. ಆದರೆ ಒಂದು ಮಾತು ಅಂದರೆ ನಾನು ನನ್ನ ಗಣಪತಿಯನ್ನು ಮಾತ್ರ ಬಿಡೋದಿಲ್ಲ ಅಂತೇಳಿ ಹೇಳ್ತಾನೆ. ಎಲ್ಲವನ್ನು ಬಿಡುವಾಗ ಅದನ್ನು ಬಿಟ್ಟು ಬಿಡಿ ಅಂತ ಅವಳು ಮತ್ತೆ ಬಲವಂತ ಮಾಡಿದಾಗ, ಇಲ್ಲ, ಅದು ಸಾಧ್ಯನೇ ಇಲ್ಲ ಅಂತ ಚಿನ್ನಪ್ಪ ಹೇಳ್ತಾನೆ. ಚೆಲುವಮ್ಮ ಅವನ ಪಾದಗಳನ್ನು ಬಿಟ್ಟು ಎದ್ದು ನಿಂತ್ಕೊಳ್ತಾಳೆ. ಆವತ್ತಿನಿಂದ ಚಿನ್ನಪ್ಪ ಯಂತ್ರ ಮಂತ್ರ ವಿದ್ಯೆಯನ್ನು ಬಿಟ್ಟು ಬಿಡ್ತಾನೆ. ಅವನನ್ನು ಕರೀಲಿಕ್ಕೆ ಬಂದವ್ರಿಗೆ ಚೆಲುವಮ್ಮನೆ ಉತ್ತರ ಹೇಳಿ ಕಳಿಸ್ತಾ ಇರ್ತಾಳೆ. ಚಿನ್ನಪ್ಪ ತನ್ನ ಗಣಪತಿ ಪೂಜೆಯನ್ನು ಮಾತ್ರ ಯಥಾ ರೀತಿ ಮಾಡ್ತಾ ಇರ್ತಾನೆ. ಸಂಜೆ ಸಮಯದಲ್ಲಿ ಕಲ್ಯಾಣಿ ಹತ್ರ ಇರೋ ಮಂಟಪಕ್ಕೆ ಬರ್ತಾ ಇರ್ತಾನೆ. ಯಾವುದಾದ್ರೂ ಒಂದು ವಿಷಯವನ್ನು ಯೋಚನೆ ಮಾಡ್ತಾ ಅಲ್ಲೇ ಕೂತ್ಕೊಂಡ್ಬಿಡ್ತಾ ಇರ್ತಾನೆ. ಅಲ್ಲಿಗೆ ಬರ್ತಿದ್ದಂತಹ ಸಾಧುಗಳು ಅಥವಾ ಸನ್ಯಾಸಿಗಳು ಅಥವಾ ಬೈರಾಗಿಗಳು ಯಾರು ಸಿಕ್ಕರೆ ಅವ್ರ ಜೊತೆ ಸ್ನೇಹವನ್ನು ಸಂಪಾದಿಸಿ ಅವರ ಮನೋಗತವನ್ನು ಅರ್ಥ ಮಾಡಿಕೊಂಡು ಅವರ ಹಿತೈಷಿಯಾಗಿ ಕಾಲ ಕಳೀತಾ ಇರ್ತಾನೆ. ಹೀಗೆ ಕಾಲ ಜರುಗ್ತಾ ಇರುತ್ತೆ.
ಚೆಲುವಮ್ಮ ಐದನೇ ಸಲಕ್ಕೆ ಮತ್ತೆ ಗರ್ಭಿಣಿ ಆಗ್ತಾಳೆ. ಈ ಸಲ ಏನಾಗುತ್ತೋ ಅಂತ ಊರವ್ರಿಗೆಲ್ಲರಿಗೂ ಕುತೂಹಲನೂ ಇರುತ್ತೆ, ಚಿನ್ನಪ್ಪನಿಗೂ ಅಷ್ಟೇ ಆಸಕ್ತಿ ಇರುತ್ತೆ. ತನ್ನ ಮಂತ್ರವಿದ್ಯೆಯನ್ನೆಲ್ಲ ಕಾಡು ಪಾಲು ಮಾಡಿದ ಮೇಲೆ ಹುಟ್ಟೋ ಈ ಮಗು ಎಷ್ಟು ದಿನ ಬದುಕುತ್ತೋ ನೋಡೇ ಬಿಡೋಣ, ಇದು ಎರಡು ತಿಂಗಳು ಅಥವಾ ಮೂರು ತಿಂಗಳಿಗೆ ಕಣ್ಣು ಮುಚ್ಕೊಂಡ್ರೆ ಆಗ ನೋಡೋಣ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಈ ಸಲನೂ ಚೆಲುವಮ್ಮ ಗಂಡು ಮಗುನೇ ಹಡಿತಾಳೆ. ಹೆರಿಗೆ ಮಾಡಿಸಿದ ಹೊಸಹಳ್ಳಿಯ ಪಾಪಮ್ಮನಿಗೆ ಆ ಮಗುವನ್ನು ಕಂಡು ಏನೋ ತುಂಬ ಆಶ್ಚರ್ಯ ಅನ್ಸುತ್ತೆ. ಏಕೆಂದ್ರೆ ಗುಂಡು ಗುಂಡಿಗೆ ಬೆಳ್ಳಗೆ ಬಹಳ ಮುದ್ದಾಗಿರುತ್ತೆ ಆ ಮಗು. ಅದನ್ನು ನೋಡಿದ ಕೂಡಲೇ ಈ ಮಗು ದೀರ್ಘಾಯುಷ್ಯವನ್ನು ಪಡೆದು ಬಂದಿದೆ ಅಂತ ಆಕೆ ಊರಿಗೆಲ್ಲ ಹೇಳ್ಕೊಂಡು ಬರ್ತಾಳೆ. ಅವಳ ಮಾತು ನಿಜ ಕೂಡ ಆಗತ್ತೆ. ಆ ಮಗು ನಿರೋಗಿಯಾಗಿ ದಿನ ದಿನಕ್ಕೆ ಬೆಳೆಯೋಕ್ಕೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ಕೂಡ ಮತ್ತೆ ಐದು ಜನ ಮಕ್ಕಳಿಗೆ ಚೆಲುವಮ್ಮ ಜನ್ಮ ಕೊಡ್ತಾಳೆ. ಎಲ್ಲ ಮಕ್ಕಳು ಬದುಕೇ ಇರ್ತಾರೆ. ಚಿನ್ನಪ್ಪನ ಮನೆ ಮತ್ತೆ ನಂದಗೋಕುಲ ಆಗತ್ತೆ. ಮಂತ್ರವಿದ್ಯೆ ಬಿಟ್ಟ ಮೇಲೆ ಚಿನ್ನಪ್ಪನ ಮನೆ ಬೆಳೀತು ಅಂತ ಊರವರೆಲ್ಲ ಮಾತಾಡ್ಕೊತಾರೆ. ಆದರೆ ಈ ಮಾತಲ್ಲಿ ಚಿನ್ನಪ್ಪನಿಗೆ ಯಾವುದೇ ನಂಬಿಕೆ ಕೂಡ ಇರೋದಿಲ್ಲ. ಹೀಗೆ ಕಾಲ ಕಳೀತಾ ಇರುತ್ತೆ. ಒಂದ್ಸಲ ಹೊಸಹಳ್ಳಿಯ ಕಲ್ಯಾಣ ಮಂಟಪಕ್ಕೆ ಕಲ್ಯಾಣಿ ಮಂಟಪಕ್ಕೆ ಒಬ್ಬ ಸನ್ಯಾಸಿ ಬರ್ತಾನೆ. ಅವನನ್ನು ಕಂಡಾಗ ಇವನನ್ನು ಹಿಂದೆ ಎಲ್ಲೋ ನೋಡಿದ್ನಲ್ಲ ಅಂತ ಚಿನ್ನಪ್ಪನಿಗೆ ಅನ್ಸುತ್ತೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ಮೇಲೆ ಜ್ಞಾಪಕಕ್ಕೆ ಬರುತ್ತೆ, ಹಿಂದೆ ಒಂದ್ಸಲ ತಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅಂತ ಕಲ್ಯಾಣಿ ನೀರಲ್ಲಿ ಇಳಿದಾಗ ಅಲ್ಲಿ ಕಂಡ ಸನ್ಯಾಸಿ ಮುಖನೇ ಇದು ಅನ್ಸುತ್ತೆ. ಚಿನ್ನಪ್ಪ ತಡ ಮಾಡದೆ ಸನ್ಯಾಸಿಯ ಕಾಲುಗಳನ್ನು ಹಿಡಿದು ನಮಸ್ಕಾರ ಮಾಡ್ತಾನೆ. ಸನ್ಯಾಸಿ ಕೂಡ ತುಂಬಾ ಹಳೆ ಪರಿಚಿತನೇನೋ ಅನ್ನೋ ಹಾಗೆ ಚಿನ್ನಪ್ಪನ ಯೋಗಕ್ಷೇಮವನ್ನು ವಿಚಾರಿಸ್ತಾನೆ. ಆಗ ಚಿನ್ನಪ್ಪ ಕೇಳ್ತಾನೆ, ಸ್ವಾಮಿ, ತಾವು ಹಿಂದೆ ಒಂದ್ಸಲ ಇಲ್ಲಿಗೆ ದಯಮಾಡಿಸಿದ್ರಿ, ನನ್ನ ಪ್ರಾಣವನ್ನು ಉಳಿಸಿದ್ರಿ ಅಂತ ಹೇಳಿದಾಗ ಚಿನ್ನಪ್ಪನ ಮಾತು ಕೇಳಿ ಸನ್ಯಾಸಿ ನಗ್ತಾನೆ. ಸ್ವಲ್ಪ ಹೊತ್ತು ಇಬ್ರು ಸುಮ್ಮನೆ ಇರ್ತಾರೆ. ಸನ್ಯಾಸಿ ಮುಖವನ್ನೇ ನೋಡ್ತಾ ಇದ್ದ ಚಿನ್ನಪ್ಪನಿಗೆ ಕ್ಷಣ ಕ್ಷಣಕ್ಕೂ ಆತನ ವಿಷಯದಲ್ಲಿ ಏನೋ ದಿವ್ಯಶಕ್ತಿ ಅಡಗಿದೆಯಾ ಈತನಿಗೆ ಅಂತ ಅನ್ನಿಸ್ತಾ ಇರುತ್ತೆ. ಅನಂತರ ನಡೆದ ಮಾತುಕತೆಯಲ್ಲಿ ಆ ಸನ್ಯಾಸಿ ತನ್ನ ಬಗ್ಗೆ ಹೇಳ್ಕೊಳ್ತಾನೆ. ಪದ್ಮನಾಭಪುರದಲ್ಲಿ ಶಾಸ್ತ್ರೀಯವಾಗಿ ಸನ್ಯಾಸವನ್ನ ತಗೊಂಡು ಕನ್ಯಾಕುಮಾರಿನಲ್ಲಿ ತಪಸ್ಸಾಧನೆ ಮಾಡ್ತಾ ಇದ್ದಂತೆ ಯಾವುದೋ ಒಂದು ಅಗೋಚರವಾದ ಅತೃಪ್ತಿ ಅವನ ಮನಸ್ಸಲ್ಲಿ ಬಂದಿದ್ರಿಂದ ಅವನು ಗುರುಗಳು ಲೋಕ ಸಂಚಾರ ಮಾಡುವಂತ ಸೂಚಿಸಿದ್ರಿಂದ ಆತ ಹೊಸಳ್ಳಿಗೆ ಬಂದಿದ್ದಾನೆ ಅಂತಲೂ ಗೊತ್ತಾಗತ್ತೆ. ಸನ್ಯಾಸಿ ತನ್ನ ಗುರುಕೃಪೆಯಿಂದ ಸಾಧನೆಯಲ್ಲಿ ಬಹಳ ಮುಂದುವರಿದು ಹಂಸ ಪದವಿಗೆ ಏರ್ತಾ ಇದ್ದಾನೆ ಅಂತನೂ ಗೊತ್ತಾಗತ್ತೆ ಚಿನ್ನಪ್ಪನ್ಗೆ. ಆತನ ಮೃದು ಮಧುರವಾದ ಆಕರ್ಷಕವಾದ ಮೆದು ಮಾತು, ಹಗುರವಾದ ಶರೀರ, ಬೆಳಕು ಚೆಲ್ಲುವಂತಹ ತೇಜಪೂರ್ಣವಾದ ಕಣ್ಗಳು, ವಿಶ್ವ ವೈಚಿತ್ರ್ಯವನ್ನೇ ಅಡಗಿಸಿಟ್ಕೊಂಡಿರೋ ಹಾಗೆ ಕಾಣೋ ಅವನ ಮುಖ ಚಿನ್ನಪ್ಪನಿಗೆ ಬಹಳ ಮುದ ಕೊಡುತ್ತೆ. ಸ್ವಾಮಿ, ತಾವು ನೆಲೆಯಾಗಿ ನಿಲ್ಲೋ ಸ್ಥಳ ಯಾವುದು ಅಂತ ಚಿನ್ನಪ್ಪ ಕೇಳಿದಾಗ, ಅಲಿಯೋ ಜೀವಕ್ಕೆ ಇಲ್ಲೆಲ್ಲಿದೆಯಪ್ಪ ನೆಲೆ? ಪರಮಾತ್ಮನ ಸನ್ನಿಧಿಯಲ್ಲಿ ಇರಲು ಅನರ್ಹರಾಗಿ ಅಲ್ಲಿಂದ ದೂಡಲ್ಪಟ್ಟ ನಮ್ಮಂಥ ಜೀವಿಗಳಿಗೆ ಎಲ್ಲೆಲ್ಲೂ ನೆಲೆನೂ ಇರಲ್ಲ, ಬೆಲೆನೂ ಇರಲ್ಲ ಅಂತ ಹೇಳಿದಾಗ, ಸದಾ ನಿಮ್ಮ ಸನ್ನಿಧಿಯಲ್ಲಿ ಇರಬೇಕು ಅಂತ ನನ್ನ ಮನಸ್ಸು ಬಯಸ್ತಾ ಇದೆ ಗುರುಗಳೇ ಅಂತ ಹೇಳ್ತಾನೆ ಚಿನ್ನಪ್ಪ. ಆಗ ಅವ್ರು ಹೇಳ್ತಾರೆ, ಮನಸ್ಸು ಮರ್ಕಟದಂತಹ ಸ್ವಭಾವದ್ದು, ನಿನ್ನ ಶರೀರ ಅನ್ನೋ ಒಂದು ಮರವನ್ನ ಹತ್ತಿ ಇಂದ್ರಿಯಗಳು ಅನ್ನೋ ಕೊಂಬೆ ಕೊಂಬೆಗೆ ಹಾರಿ ವಿಷಯಗಳು ಅನ್ನೋ ಹಣ್ಣುಗಳನ್ನ ಮೆಲ್ಲೋದೇ ಅದರ ಸ್ವಭಾವ ಅಂದಮೇಲೆ ಅದು ಏನ್ ಬಯಸಲ್ಲ ಹೇಳು ಅಂತ ಕೇಳ್ತಾರೆ. ಆಗ ಚಿನ್ನಪ್ಪ ಹೇಳ್ತಾನೆ, ಗುರುಗಳೇ ನಿಮ್ಮ ಮಾತು ಅಕ್ಷರಶಃ ನಿಜ, ಆದ್ರೆ ನನ್ನ ಮನಸ್ಸಿಗೆ ಬಂದಿರೋ ಈ ಇಚ್ಛೆಯನ್ನ ಹೇಗೆ ಪೂರೈಸಬಹುದು ಅಂತ ಕೇಳ್ತಾನೆ. ಬೇಸರ ಪಡದೆ ಸ್ವಪ್ರಯತ್ನದಿಂದ ನೀನು ಅದನ್ನ ಪೂರೈಸ್ಕೋಬಹುದು ಅಂತ ಸನ್ಯಾಸಿ ಹೇಳ್ತಾರೆ. ಗುರುಗಳೇ, ಸದಾ ತಮ್ಮ ದರ್ಶನ ಪಡೆದು ಪುನೀತನಾಗ್ತೀನಿ. ನೀವು ಸಂಚರಿಸಿದ ಎಲ್ಲ ಕಡೆನೂ ನಿಮ್ಮ ದಾಸಾನುದಾಸನಾಗಿ ನಾನು ಹಿಂಬಾಲಿಸ್ತೀನಿ, ನಿಮ್ಮ ಪಾದಸೇವೆಯನ್ನು ಮಾಡ್ತೀನಿ, ಅನುಗ್ರಹ ಮಾಡಿ ಅಂತ ಕೇಳ್ತಾನೆ. ಸನ್ಯಾಸಿ ಕೆಲ ಕಾಲ ಮೌನವಾಗಿರ್ತಾನೆ. ಆಮೇಲೆ ಹೇಳ್ತಾನೆ, ನೋಡು, ಎಲ್ಲ ಭವಿಗಳ ಹಾಗೆ ನೀನು ಅತಿ ಮೋಹದ ಪರವಶ ಆಗಿಲ್ಲ, ಅದು ನನ್ನ ದೃಷ್ಟಿಗೆ ಗೊತ್ತಾಯ್ತು. ಆದ್ರೆ ನೀನೀಗ ಗೃಹಸ್ಥ, ಮಡದಿ ಮಕ್ಕಳನ್ನ ಪಡ್ಕೊಂಡಿದ್ಯಾ, ಅವರ ರಕ್ಷಣೆ ಭಾರ ನಿನಗೆ ಇದೆ. ಶ್ರೀಮನ್ ನಾರಾಯಣಮೂರ್ತಿ ನಿನಗೆ ಕೆಲಸವನ್ನ ನೇಮಕ ಮಾಡಿದ್ದಾನೆ. ಆತನ ಇಚ್ಛೆಯನ್ನ ಮೀರಿ ನಡೆಯೋದು ಕೂಡ ಮಹಾ ಅಪರಾಧ ಆಗತ್ತೆ. ಇದ್ದೆಡೆಯಲ್ಲೇ ಅವನ ಸನ್ನಿಧಿ ಇದೆ ಅಂತ ಭಾವಿಸ್ಕೋ, ಅಲ್ಲೇ ಅವನನ್ನ ಕಾಣೋದಕ್ಕೆ ಪ್ರಯತ್ನ ಮಾಡು. ಆತ ಕೃಪಾಮಯಿ ಪರಮಭಕ್ತವತ್ಸಲ, ನಿನ್ನ ಹೃತ್ಪೂರ್ವಕ ಪ್ರಯತ್ನಕ್ಕೆ ಆತ ಒಲಿತಾನೆ. ಶಂಖಚಕ್ರಧಾರಿಯಾಗಿ ಲಕ್ಷ್ಮೀ ಸಹಿತನಾಗಿ ನಿನಗೆ ಪ್ರಸನ್ನನಾಗ್ತಾನೆ ಅಂತೇಳ ಸನ್ಯಾಸಿ ಹೇಳ್ತಾನೆ. ನಿಮ್ಮ ಈ ಅಮೃತ ಉಪದೇಶದಿಂದ ನಾನು ಧನ್ಯನಾಗಿದ್ದೀನಿ. ತಾವು ಹೊರಟೋದ್ಮೇಲೆ ತಮ್ಮ ದರ್ಶನ ಹೇಗೆ ಪ್ರಾಪ್ತ ಆಗುತ್ತೆ ಸ್ವಾಮಿ ಅಂತ ಚಿನ್ನಪ್ಪ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ನೋಡು ಅಲ್ಲಿ ಗಂಗೆ ಇದೆಯಲ್ಲ, ಆ ಗಂಗೆ ಗರ್ಭದಲ್ಲಿ ಹೋಗು, ಅವನ ದರ್ಶನ ಪಡೆದು ಬಾ. ನೀನು ಬಯಸಿದಾಗ ನಿನ್ನ ಗುರು ಪ್ರಸನ್ನ ಆಗ್ತಾನೆ, ಹೋಗು ಹೋಗು ನೋಡ್ಕೊಂಡ್ ಬಾ ಅಂತ ಹೇಳಿ ಸನ್ಯಾಸಿ ಅವನನ್ನು ಕಳಿಸ್ತಾನೆ. ಸನ್ಯಾಸಿ ನಿಧಾನವಾಗಿ ಸಾರಿ ಸನ್ಯಾಸಿಯ ಮಾತಿನ ಹಾಗೆ ಚಿನ್ನಪ್ಪ ಮೆಲ್ಲ ಮೆಲ್ಲನೆ ಮೆಟ್ಟಲಿಳಿದು ನೀರಿನೊಳಗಡೆ ಅಡಿ ಇಡುತ್ತಾನೆ. ಸನ್ಯಾಸಿ ಹೇಳಿದವನಿಗೆ ನಿಜ ಅನ್ಸತ್ತೆ. ಚಿನ್ನಪ್ಪ ಹಿಂದೊಮ್ಮೆ ನೋಡಿದ್ದ ಪರಮ ಭಾಗವತನ ಹಾಗೆ ಕಾಣೋ ವೈಷ್ಣವ ಸನ್ಯಾಸಿ ನಗೆಮುಖದಿಂದ ನೀರಲ್ಲಿ ಗೋಚರಿಸ್ತಾ ಇರ್ತಾನೆ. ಚಿನ್ನಪ್ಪ ತುಂಬಿದ ಹೃದಯದಿಂದ ಕೈ ಮುಗಿತಾನೆ, ತಲೆ ಬಾಗ್ತಾನೆ. ತಕ್ಷಣ ದಿವ್ಯ ರೂಪ ಅಲ್ಲಿಂದ ಮರೆ ಆಗೋಗುತ್ತೆ. ಚಿನ್ನಪ್ಪನ ಮೈ ಕೂಡ ಪುಳಕಗೊಳ್ಳುತ್ತೆ.
ಆತ ಮೆಟ್ಟಿಲು ಹತ್ಕೊಂಡು ಮಂಟಪದ ಹತ್ರಕ್ಕೆ ಬರ್ತಾನೆ. ಸನ್ಯಾಸಿ ಕೂತಿದ್ದ ಕಡೆ ದೃಷ್ಟಿ ಬೀರ್ತಾನೆ. ಆದರೆ ಅಲ್ಲಿ ಸನ್ಯಾಸಿ ಇರೋದಿಲ್ಲ, ಅವನಾಗ್ಲೇ ಅಲ್ಲಿಂದ ಹೊರಟೋಗಿರ್ತಾನೆ. ಚಿನ್ನಪ್ಪ ಕೂಡಲೇ ಓಡ್ ಹೋಗ್ತಾನೆ, ಸುತ್ತ ಹುಡುಕ್ತಾನೆ, ಎಲ್ಲೂ ಸನ್ಯಾಸಿ ಕಾಣೋದಿಲ್ಲ. ಆದರೆ ಆವತ್ತಿನಿಂದ ಚಿನ್ನಪ್ಪನ ಮನೋಭಾವನೆ ಬದಲಾಗುತ್ತೆ. ಅವನು ಯಾರ ಸಂಗಡನೂ ಹೆಚ್ಚು ಮಾತಾಡ್ತಾ ಇರೋದಿಲ್ಲ. ತ್ರಿಕಾಲದಲ್ಲೂ ಸ್ನಾನ ಮಾಡ್ತಿರ್ತಾನೆ. ದಿನದ ಹೆಚ್ಚು ಹೊತ್ತನ್ನೆಲ್ಲ ಪೂಜೆಯಲ್ಲಿ ಕಳೀತಾ ಇರ್ತಾನೆ. ಅಭಿಜಿನ್ ಮುಹೂರ್ತದಲ್ಲಿ ಎದ್ದು ಆಸನ ಪ್ರಾಣಾಯಾಮ ಮಾಡ್ತಾ ಇದ್ದಿದ್ರಿಂದ ಅವನ ದೈಹಿಕ ಆರೋಗ್ಯ ಕೆಡೋ ಅವಕಾಶ ಕೂಡ ಇರೋದಿಲ್ಲ. ದಿನ ದಿನಕ್ಕೆ ಅವನ ಸಾಧನೆ ಮುಂದುವರಿತಾ ಅವನ ಮುಖ ತೇಜಪುಂಜವಾಗುತ್ತೆ. ಗಣಪತಿ ಪೂಜೆ ಮಾಡುವಾಗ ಶಿವಭಕ್ತನಾಗಿ ವಿಭೂತಿ ಧರಿಸ್ಕೊಂಡು ಶೈವ ಸಂಪ್ರದಾಯದ ರೀತಿಯ ಪೂಜಾದಿಗಳನ್ನು ಮಾಡ್ತಾ ಇರ್ತಾನೆ. ನಾರಾಯಣ ಮೂರ್ತಿಯ ಪೂಜೆಗೆ ಕುಳಿತಾಗ ಪರಮ ಭಾಗವತನಂತೆ ಪರಮಾತ್ಮನನ್ನು ಆರಾಧನೆ ಮಾಡಿಕೊಂಡು ಗಂಟೆಗಟ್ಟಲೆ ಭಕ್ತಿ ಭಾವಾವೇಶದಿಂದ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದ ಚೆಲುವಮ್ಮನಿಗೆ ತನ್ನ ಗಂಡನಿಗೆ ಹುಚ್ಚು ಹಿಡಿದಿದ್ಯಾ ಅನ್ಸುತ್ತೆ. ಆದರೆ ಅವಳು ಅದನ್ನು ಯಾರತ್ರ ಹೇಳೋದಿಲ್ಲ, ಮನಸ್ಸಲ್ಲೇ ತಾನು ಅದನ್ನು ಅನ್ಕೊಳ್ತಾಳೆ. ಹೀಗಾಗಿ ಚಿನ್ನಪ್ಪನಿಗೆ ತನ್ನ ಸಾಧನೆಯನ್ನು ಸುಸೂತ್ರವಾಗಿ ಮಾಡಲಿಕ್ಕೆ ಅದು ಒಂದು ದೊಡ್ಡ ಉಪಕಾರನೇ ಆಗತ್ತೆ ಅವನ ಹೆಂಡತಿಯಿಂದ. ಪ್ರತಿದಿನ ದಿನಕ್ಕೆ ಒಂದ್ಸಲನಾದರೂ ಕಲ್ಯಾಣಿಗೆ ಹೋಗಿ ತನ್ನ ಗುರುವಿನ ದರ್ಶನವನ್ನು ಪಡೆದು ಬರ್ತಾ ಇರ್ತಾ ಇರ್ತಾನೆ. ಕೆಲವು ರಾತ್ರಿ ಮನೆ ಪೂಜಾ ಮಂದಿರದಲ್ಲಿ ಕೂತ್ಕೊಂಡು ನಾರಾಯಣ ಸ್ವಾಮಿಯ ವಿಗ್ರಹದ ಪಾದಗಳನ್ನು ಒತ್ತುತ್ತಾ ಕಣ್ಣೀರು ಸುರಿಸ್ತಾ ಇರ್ತಾನೆ. ಈ ವಿಪರೀತವನ್ನೆಲ್ಲ ನೋಡಿ ಚೆಲುವಮ್ಮ ಮನಸ್ಸಲ್ಲೇ ಕೊರಗ್ತಾ ಇರ್ತಾಳೆ. ಚಿನ್ನಪ್ಪನಿಗೆ ಕೆಲವೇ ದಿನದಲ್ಲಿ ವಾಕ್ಸಿದ್ಧಿ ದೊರೆಯುತ್ತೆ. ಸ್ಥಿರ ಸಂಕಲ್ಪನಾಗಿ ಏನು ಮಾಡಿದ್ರು ಕೂಡ ಅದು ನಡೆಯೋ ಹಾಗಾಗ್ತಾ ಇರುತ್ತೆ. ಆದರೆ ಈ ಗುಟ್ಟನ್ನು ಅವನು ಹೆಂಡತಿ ಹತ್ರ ಕೂಡ ಹೇಳೋದಿಲ್ಲ. ತನ್ನ ಸಾಧನೆಯನ್ನ ತಾನು ಮುಂದುವರಿಸ್ತಾ ಇರ್ತಾನೆ. ಇವನ ಪರಿಚಯ ಬಹಳ ವರ್ಷಗಳಿಂದ ವೆಂಕಪ್ಪ ಅವ್ರಿಗಿರುತ್ತೆ. ಅವರು ಇವನಿಗೆ ಸಂಸ್ಕೃತದ ವೇದಗಳು, ಗ್ರಂಥಗಳನ್ನ ಅರ್ಥ ಮಾಡಿ ಹೇಳಿರ್ತಾರೆ. ಅವರಿಂದಲೇ ಚಿನ್ನಪ್ಪನಿಗೆ ಉಪನಿಷತ್ತುಗಳು, ಯೋಗ ಸೂತ್ರಗಳು ಕೂಡ ಚೆನ್ನಾಗಿ ತಿಳಿದಿರುತ್ತವೆ. ಅವನು ಅವರನ್ನ ಗುರುಸ್ಥಾನದಲ್ಲಿಟ್ಟು ಪೂಜ್ಯ ಭಾವದಿಂದ ನೋಡ್ತಾ ಇರ್ತಾನೆ. ಆದರೆ ಅವನ ನಿಷ್ಠೆಯನ್ನು ನೋಡಿ ಹೊಸಳ್ಳಿ ಮತ್ತು ಸುತ್ತಮುತ್ತಲ ಊರಿನ ಬ್ರಾಹ್ಮಣರು ಕೂಡ ತುಂಬ ಅಸೂಯೆ ಪಡ್ತಾ ಇರ್ತಾರೆ. ಯಾಕೆಂದ್ರೆ ಇವನೊಬ್ಬ ಶೂದ್ರ, ಶೂದ್ರನಾಗಿ ಹುಟ್ಟಿ ಬ್ರಾಹ್ಮಣ್ಯವನ್ನ ಆಚರಣೆ ಮಾಡ್ತಾ ಇದ್ದಾನೆ, ಶುದ್ಧ ಮೂರ್ಖತನ ಇವಂದು ಅಂತ ಜನ ಎಲ್ಲ ಮಾತಾಡ್ಕೊಂಡ್ರು ಕೂಡ ಚಿನ್ನಪ್ಪ ತನ್ನ ಕರ್ಮಗಳನ್ನ ಬಿಟ್ಟಿರೋದಿಲ್ಲ. ಜೊತೆಗೆ ತನಗೆ ಅಂದಂತಹ ಬ್ರಾಹ್ಮಣರ ಮೇಲೆ ಅವನಿಗೆ ಮುನಿಸು ಕೂಡ ಇರೋದಿಲ್ಲ. ಸಹನಾಪೂರ್ಣವಾಗಿ ಅವನ ಜೀವನವನ್ನ ಅವನು ಒಂದೇ ರೀತಿ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ವೆಂಕಪ್ಪನವ್ರಿಗೆ ಈ ಚಿನ್ನಪ್ಪ ಅಂದ್ರೆ ತುಂಬಾ ಪ್ರೀತಿ. ಅವರ ನೆನಪಾದಾಗ ಎಷ್ಟು ಹೊತ್ತಾದ್ರೂ ಸರಿನೇ, ಅದು ರಾತ್ರಿ ಆಗಿರ್ಲಿ, ಬೆಳಗಿನ ಜಾವ ಅಥವಾ ಉರಿ ಬಿಸಿಲಿನ ಮಧ್ಯಾಹ್ನ ಏನಾದ್ರೂ ಸರಿನೇ, ಹೊಸಳ್ಳಿಯಿಂದ ಹತ್ತು ಮೈಲಿ ದೂರದ ಊರಿಗೆ ಬಂದು ವೆಂಕಪ್ಪನವರನ್ನ ನೋಡೋವರೆಗೂ ಅವನಿಗೆ ಸಮಾಧಾನ ಇರೋದಿಲ್ಲ.
ಏನಪ್ಪ, ಏನು ವಿಶೇಷ, ಯಾಕೆ ಬಂದೆ ಅಂತ ವೆಂಕಪ್ಪ ಅವ್ರು ಕೇಳಿದ್ರೆ, ವಿಶೇಷ ಏನೂ ಇಲ್ಲ ಸ್ವಾಮಿ, ಮಗುಗೆ ತಾಯಿನ ನೋಡಬೇಕು ಅಂತ ಆಸೆ ಆಗತ್ತಲ್ಲ, ಹಾಗೆ ನನಗೂ ಆಸೆ ಆಯಿತು, ನಿಮ್ಮನ್ನು ನೋಡೋಕ್ಕಿಲ್ಲಿ ಓಡ್ ಬಂದೆ ಅಂತೇಳಿ ಹೇಳ್ತಾ ಇರ್ತಾನೆ. ಈ ಮಾತು ಕೇಳಿದಾಗ ವೆಂಕಪ್ಪನವ್ರಿಗೂ ಕೂಡ ಕಣ್ಣು ತುಂಬಿ ಬರ್ತಿರುತ್ತೆ, ಹೃದಯ ಭಾವಪೂರಿತವಾಗ್ತಿರುತ್ತೆ. ಅವರು ಕೂಡ ಆಗಾಗ ಚಿನ್ನಪ್ಪನ ಹತ್ರಕ್ಕೆ ಹೋಗ್ತಾ ಇರ್ತಾರೆ. ಕೆಲಸ ಇರಲಿ ಇಲ್ಲದೆ ಇರಲಿ ಗಂಟೆಗಟ್ಟಲೆ ಆತನ ಜೊತೆ ಮಾತಾಡ್ಕೊತ ಕೊನೆಗೆ ಅವನೇ ಸ್ವಾಮಿ ಮನೆಗೆ ಹೊರಡಿ ಅಂತ ಹೇಳಿದಾಗ ಹತ್ತು ಮೈಲಿ ದೂರದ ಜಾಜಿಹಳ್ಳಿಯ ತಮ್ಮ ಮನೆಯನ್ನು ಸೇರೋದು ಕೂಡ ವೆಂಕಪ್ಪನವರ ಪದ್ಧತಿಯಾಗಿರುತ್ತೆ. ಈ ಮಧುರವಾದ ಸಖ್ಯದ ಸಲಿಗೆಯಿಂದಲೇ ಈಗ ವೆಂಕಪ್ಪ ಅವರು ಗೌಡ್ರನ್ನು ಕರ್ಕೊಂಡು ಚಿನ್ನಪ್ಪ ಅವರ ಹತ್ರಕ್ಕೆ ಬರ್ತಾ ಇರ್ತಾರೆ. ದಾರಿ ಉದ್ದಕ್ಕೂ ಗೌಡರಿಗೆ ಚಿನ್ನಪ್ಪನ ಜೀವನ ಚರಿತ್ರೆಯನ್ನ ಹೇಳ್ತಾ ಅವನ ಸಾಧನೆಗಳನ್ನ ಸಿದ್ಧಿಗಳನ್ನ ವರ್ಣಿಸ್ತಾ ಬರ್ತಾ ಇರ್ತಾರೆ ವೆಂಕಪ್ಪ ಅವರು. ಅವ್ರು ಹೇಳ್ತಾರೆ, ಚಿನ್ನಪ್ಪನಿಗೆ ಇದೇ ಕೊನೆ ಜನ್ಮ ಗೌಡ್ರೆ, ಜನ್ಮಾಂತರದ ಪಾಪದ ಹೊರೆಯನ್ನೆಲ್ಲ ಇಳಿಸ್ಕೊಂಡು ಈ ಜನ್ಮದಲ್ಲಿ ಮೋಕ್ಷ ಸಿದ್ಧಿ ಪಡೀತಾ ಇದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಇಷ್ಟು ದಿನದಿಂದ ನನಗೇನು ಗೊತ್ತಿರಲಿಲ್ಲ ನೋಡಿ ಬುದ್ಧಿ, ಆವತ್ತಾವತ್ತೇ ಗೊತ್ತಾಗಿದ್ರೆ ಈ ಅಪ್ಪಂಗೆ ಎಷ್ಟೆಲ್ಲ ಅಡ್ಡ ಬೀಳ್ತಿದ್ನೋ ಅಂತ ಹೇಳ್ಬಿಟ್ಟು ಗೌಡ್ರು ಹೇಳ್ತಾರೆ. ಅಷ್ಟೊಂದು ಯೋಗ್ಯತೆ ಇದ್ರೂ ಕೂಡ ಚಿನ್ನಪ್ಪನಿಗೆ ಗರ್ವ ಇಲ್ಲ ಗೌಡ್ರೆ, ಅದೇ ಅವನ ದೊಡ್ಡ ಯೋಗ್ಯತೆ ಅಂತ ಹೇಳ್ಬಿಟ್ಟು ವೆಂಕಪ್ಪ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಹೊಸಳ್ಳಿ ಬರುತ್ತೆ. ಇಬ್ಬರು ಹೊಸಳ್ಳಿಯನ್ನು ಸೇರಿ ಚಿನ್ನಪ್ಪನ ಮನೆ ಹತ್ತಿರಕ್ಕೆ ಬರ್ತಾರೆ. ಹೊರಗಡೆ ಬಾಗಿಲ ಹತ್ರ ನಿಂತಿದ್ದ ಚೆಲುವಮ್ಮ ವೆಂಕಪ್ಪನವ್ರನ್ನ ನೋಡಿದ ತಕ್ಷಣ ಒಳಗಡೆ ಹೋಗ್ಬಿಟ್ಟು ಗಂಡನಿಗೆ ಸುದ್ದಿ ಮುಟ್ಟಿಸ್ತಾಳೆ. ಚಿನ್ನಪ್ಪ ಧಾವಿಸಿ ಬರ್ತಾನೆ. ಇಬ್ಬರನ್ನು ಸ್ವಾಗತಿಸಿ ಒಳ ಅಂಗಳದ ಚಾಪೆ ಮೇಲೆ ಗೌಡ್ರನ್ನ ವೆಂಕಪ್ಪನವರನ್ನ ಕೂಡಿಸ್ತಾನೆ. ಬರ್ತೀನಿ ಒಂದು ನಿಮಿಷ ಇಲ್ಲಿ ಕೂತಿರಿ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಒಳಗೆ ಹೋಗ್ತಾನೆ. ಬರ್ತಾ ಹಾಲು ಬಾಳೆಹಣ್ಣುಗಳನ್ನು ತಗೊಂಡು ಬರ್ತಾನೆ. ಅಲ್ಪ ಉಪಹಾರದ ನಂತರ ಗೌಡ್ರು ತಮ್ಮ ಅಳಿಯನ ಮರಣದ ಸಂಗತಿಯನ್ನ ಹೇಳ್ತಾರೆ. ಸಾವಧಾನವಾಗಿ ಎಲ್ಲವನ್ನೂ ಕೇಳ್ತಾನೆ ಚಿನ್ನಪ್ಪ. ಹೇಗೋ ಆಗಿದ್ದೆಲ್ಲ ಆಗೋಯ್ತು, ಇನ್ನೇನು ಮಾಡೋಕ್ಕಾಗತ್ತೆ ಅಂತಾನೆ. ಅಲ್ಲ ಚಿನ್ನಪ್ಪ, ಗೌಡ್ರ ಅಳಿಯ ಹೇಗೆ ಸತ್ತ ಅಂತ ತಿಳ್ಕೊಬೇಕಷ್ಟೇ ಅಂತ ವೆಂಕಪ್ಪ ಹೇಳ್ತಾರೆ. ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ ಚಿನ್ನಪ್ಪ. ನಿಮ್ಮೂರಿಗೆ ಬರ್ತೀನಿ ಸ್ವಾಮಿ, ಬಂದು ನೋಡ್ತೀನಿ ಅಂತೇಳಿ ಹೇಳ್ತಾನೆ. ಯಾವಾಗ ಬರ್ತೀಯಪ್ಪ ಅಂತ ಕೇಳಿದಾಗ, ಈಗಲೇ ಬರ್ತೀನಿ ನಡೀರಿ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೊರಡ್ತಾನೆ. ತಕ್ಷಣವೇ ಗೌಡ್ರು ಮತ್ತು ವೆಂಕಪ್ಪ ಅವರು ಕೂಡ ಎದ್ದು ನಿಂತ್ಕೊಳ್ತಾರೆ. ತಾನು ಜಾಜಿಹಳ್ಳಿ ಕಡೆಗೆ ಹೋಗಿ ಬರ್ತೀನಿ ಅಂತ ಚೆಲುವಮ್ಮನಿಗೆ ಹೇಳಿ ಚಿನ್ನಪ್ಪ ಹೊರಗಡೆಗೆ ಬರ್ತಾನೆ. ಮೂರು ಜನವು ಮಾತಾಡ್ತಾ ನಡೀತಾರೆ. ಆಯಾಸವೇ ಇಲ್ಲದ ಹಾಗೆ ಹತ್ತು ಮೈಲಿಯ ದೂರ ಸಾಗಿ ಹೋಗುತ್ತೆ. ನೀವಿಬ್ರು ಮನೆಗೆ ಹೋಗಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಜಾಜಿಹಳ್ಳಿ ಹತ್ರ ಬಂದಾಗ ಹೇಳ್ತಾನೆ. ಅವನ ಮಾತಿನ ಹಾಗೆ ಗೌಡ್ರು ವೆಂಕಪ್ಪ ಅವರು ಮುಂದೆ ನಡೀತಾರೆ. ಚಿನ್ನಪ್ಪ ಸ್ಮಶಾನದ ಕಡೆಗೆ ಹೊರಡ್ತಾನೆ. ಹುಚ್ಚನ ಹಾಗೆ ಸ್ಮಶಾನವನ್ನೆಲ್ಲ ಸುತ್ತಾಡ್ತಾನೆ. ಒಂದು ಕಡೆ ಇದ್ದಲಿಂದ ಬರೆದಿದ್ದ ಬೀಜಾಕ್ಷರಗಳು ಕಾಣಿಸುತ್ತವೆ. ಆತ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಪರೀಕ್ಷೆ ಮಾಡ್ತಾನೆ. ಸುತ್ತ ಬಿದ್ದಿದ್ದ ಮಡಕೆ ಚೂರುಗಳು ಕೂಡ ಅವನ ಕಣ್ಣಿಗೆ ಕಾಣತ್ತೆ. ಸ್ವಲ್ಪ ಹೊತ್ತಿನ ನಂತರ ವೆಂಕಪ್ಪನವ್ರ ಮನೆಗೆ ಚಿನ್ನಪ್ಪ ಹಿಂತಿರುಗ್ತಾನೆ. ಇದು ಗೌಡರು ಊಹಿಸ್ಕೊಂಡ ಹಾಗೆ ಮಾಟನೇ ಆಗಿದೆ, ಅದರಲ್ಲೇನು ಸಂಶಯ ಇಲ್ಲ ಅಂತಾನೆ. ಈ ಮಾತನ್ನು ಕೇಳಿ ವೆಂಕಪ್ಪ ಅವ್ರಿಗೆ ಗಾಬರಿ ಆಗುತ್ತೆ. ಚಿನ್ನಪ್ಪ, ಇನ್ನು ನಮ್ಮ ಜಾಜಿಹಳ್ಳಿ ಉಳಿಯೋದಿಲ್ಲಪ್ಪ, ಮನೆ ಮನೆನೂ ಹಾಳು ಬೀಳೋ ಕಾಲ ಬೇಗ ಬಂದ್ಬಿಡುತ್ತೆ. ನಮ್ಮ ಚಂದೂರಯ್ಯ ಹೋದಿನ್ವೇ ಈ ಊರು ತಬ್ಲಿ ಆಯಿತು, ಹೀಗೆ ಮುಂದೆನೂ ನಡೆದ್ರೆ ನಮ್ಮೂರು ಹೇಳ ಹೆಸರಿಲ್ದಂಗೆ ಆಗತ್ತೆ ಅಂತಾರೆ. ಅವ್ರ ಮಾತಲ್ಲಿ ಕಳವಳ ಇರುತ್ತೆ, ಕಣ್ಣಲ್ಲಿ ಕಂಬನಿ ತುಂಬ್ತಾ ಇರುತ್ತೆ. ಹೌದು ಸ್ವಾಮಿ, ನಿಮ್ಮ ಮಾತು ನಿಜ ಅಂತ ಚಿನ್ನಪ್ಪ ಹೇಳ್ತಾನೆ. ಸ್ವಲ್ಪ ಹೊತ್ತು ಚಿನ್ನಪ್ಪ ಯೋಚನೆ ಮಾಡ್ತಾನೆ. ಆನಂತರ ಕಣ್ಣು ಮುಚ್ಕೊಂಡು ಧ್ಯಾನಾಸಕ್ತನಾಗ್ತಾನೆ. ಸುಮಾರು ಹತ್ತು ನಿಮಿಷದವರೆಗೂ ಅವನು ಕಣ್ಣುಗಳನ್ನು ತೆರೆಯಲ್ಲ. ಅಷ್ಟರಲ್ಲಿ ಗೌಡ್ರು ವೆಂಕಪ್ಪ ಅವ್ರ ಮನೆಗೆ ಬರ್ತಾರೆ. ಸ್ವಲ್ಪ ದೂರದಲ್ಲಿ ಕೂತ್ಕೊಂತಾರೆ. ಆಗ ಚಿನ್ನಪ್ಪ ಕಣ್ಣು ಬಿಡ್ತಾನೆ. ಇಷ್ಟರಲ್ಲೇನೆ ನಿಮ್ಮೂರಿಗೆ ಒಬ್ಬರು ಬರ್ತಾರೆ. ಈ ಹಳ್ಳಿಗೆ ಬಂದಿರೋ ತೊಂದರೆಯನ್ನು ಅವರು ಪರಿಹರಿಸ್ತಾರೆ. ಆದರೆ ಮಂತ್ರಶಕ್ತಿಯಿಂದ ಅಲ್ಲ, ಅವರ ನಿತ್ಯ ನಡವಳಿಕೆಯಿಂದ ನಿಮ್ಮೂರಿನ ಪಿಡುಗು ಅವರಿಂದ ಅಡಗತ್ತೆ ಅಂತ ಹೇಳಿದಾಗ, ಇದು ನಿಜನಾ ಚಿನ್ನಪ್ಪ ಅಂತ ವೆಂಕಪ್ಪ ಕೇಳ್ತಾರೆ. ಏನು ಸಂದೇಹ ಇಲ್ಲ ಸ್ವಾಮಿ ಅಂತ ಚಿನ್ನಪ್ಪ ಹೇಳ್ತಾನೆ. ಗೌಡ್ರು ಮತ್ತು ವೆಂಕಪ್ಪ ಪರಸ್ಪರ ಮುಖ ನೋಡ್ಕೊಳ್ತಾರೆ. ಆ ಮಧ್ಯಾಹ್ನ ಚಿನ್ನಪ್ಪ ವೆಂಕಪ್ಪ ಅವ್ರ ಮನೇಲಿ ಊಟ ಮಾಡ್ತಾನೆ, ಹೊಸಳ್ಳಿಗೆ ಹೊರಡ್ತಾನೆ. ಕಳವಳಗೊಂಡಿದ್ದ ಗೌಡ್ರು ಚಿನ್ನಪ್ಪನ ಭರವಸೆಯನ್ನ ನೆನಪು ಮಾಡಿಕೊಂಡು ಇದ್ರಲ್ಲಿ ಸ್ವಲ್ಪ ಸಮಾಧಾನದ ನಿಟ್ಟುಸಿರನ್ನ ಬಿಡ್ತಾರೆ. ಈ ಕಡೆ ಶಾಸ್ತ್ರಿಗಳು ಕೂಡ ನಿಟ್ಟುಸಿರು ಬಿಡ್ತಾ ಇರ್ತಾರೆ. ಯಾಕಯ್ಯ ತುಂಬ ಬೇಜಾರು ಪಟ್ಕೊಂಡು ಹಂಗೆ ಕಾಣಿಸ್ತೀಯಾ ಅಂತ ಸೀತಾರಾಮಯ್ಯ ಕೇಳ್ತಾರೆ. ಶಾಸ್ತ್ರಿಗಳಿಗೆ ಮಾತಾಡೋಕ್ಕೆ ಮನಸ್ಸೇ ಇರೋದಿಲ್ಲ. ಅವರು ಸೀತಾರಾಮಯ್ಯನವ್ರ ಜೊತೆಗೆ ಬೆಂಗಳೂರಿಗೆ ಬಂದು ಅವತ್ತಿಗಾಗಲೇ ಸುಮಾರು ಒಂಬತ್ತು ದಿನಗಳಾಗಿರುತ್ತೆ. ಯಾಕೆ ಶಾಸ್ತ್ರಿ ಮೂಕನ ಹಾಗೆ ಆಗ್ಬಿಟ್ಟಿದೆಯಲ್ಲ ಅಂತ ಕೇಳಿದಾಗ ಶಾಸ್ತ್ರಿಗಳು ತುಂಬ ಮರುಕದಿಂದ ದೈನ್ಯದಿಂದ ಸೀತಾರಾಮಯ್ಯನ ನೋಡ್ತಾರೆ. ನಿನ್ನ ಚಿಂತೆ ಏನು ಹೇಳಯ್ಯ ಅಂತ ಸೀತಾರಾಮಯ್ಯ ಮತ್ತೆ ಕೇಳಿದಾಗ, ಏನು ಹೇಳಲಿ ಸ್ವಾಮಿ, ನನ್ನ ಜನ್ಮದಲ್ಲೇ ಇಂತಹ ಅನುಭವ ಬಂದಿರಲಿಲ್ಲ. ಮಂತ್ರವಿದ್ಯೆ ಕಲಿತು ಮಹಾರಾಜನ ಥರ ಮೆರೀತಿದ್ದೆ. ನನ್ನ ಅಧಿಕಾರ, ಶಕ್ತಿ, ಪ್ರತಿಭೆ ಎಲ್ಲ ಈಗ ಸೋತ್ ಹೋಗಿದೆ ಅಂತ ಹೇಳ್ತಾನೆ. ಅಂದರೆ ಅಂತಂದಾಗ ಶಾಸ್ತ್ರಿಗಳು ಏನು ಮಾತಾಡದೆ ತಲೆ ತಗ್ಗಿಸ್ಕೊತಾರೆ. ಅಲ್ಲಿ ಏನು ನಡೆದಿರುತ್ತೆ ಅಂತಂದರೆ, ಈ ಸೀತಾರಾಮಯ್ಯನವರ ಪಕ್ಕದ ಮನೆಯಲ್ಲಿ ಸಾಹುಕಾರ ಶಿವಲಿಂಗಪ್ಪ ಅನ್ನೋರು ವಾಸ ಮಾಡ್ತಿರ್ತಾರೆ. ಅವ್ರಿಗೆ ಇಬ್ಬರು ಹೆಂಡತಿಗಳಿರ್ತಾರೆ. ಮೊದಲನೇ ಹೆಂಡತಿ ನೀಲಮ್ಮನಿಗೆ ಮಕ್ಕಳಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಎರಡನೇ ಅವಳನ್ನ ಇವರು ಮದುವೆ ಆಗ್ತಾರೆ. ಗಂಡನ ಈ ನಡವಳಿಕೆಯನ್ನು ಸಹಿಸಲಾರದೆ ಮೊದಲನೇ ಹೆಂಡತಿ ನೀಲಮ್ಮ ತವ್ರ ಮನೆಗೆ ಹೊರಟೋಗಿರ್ತಾಳೆ. ಹೋದ ಎರಡು ವರ್ಷಕ್ಕೆ ಆಕೆ ಹೇಗೋ ಬಸರಿ ಆಗ್ತಾಳೆ, ಗಂಡು ಮಗುವನ್ನು ಕೂಡ ಹಡಿತಾಳೆ. ಅಷ್ಟರಲ್ಲಿ ಈ ಕಡೆ ಸಾಹುಕಾರರ ಎರಡನೇ ಹೆಂಡತಿ ಮಹಾದೇವಮ್ಮ ಅಂತ ಆಕೆಗೇನೋ ಕೂಡ ಗರ್ಭಿಣಿ ಆಗಿರ್ತಾಳೆ. ಒಂದು ಗಂಡು ಮಗುವನ್ನು ಹೆತ್ತು ಅತ್ತೆ ಮಾವಂದ್ರು ಗಂಡನನ್ನ ಸಂತೋಷ ಪಡಿಸಿರ್ತಾಳೆ. ಈ ಸಂತೋಷ ಸಮಯದಲ್ಲಿ ನೀಲಮ್ಮ ತನಗೆ ಗಂಡು ಮಗು ಆಗಿದೆ, ಅದಕ್ಕೆ ಶಿವಲಿಂಗನವರೇ ತಂದೆ, ಅವರ ಆಸ್ತಿಯೆಲ್ಲ ಈ ಮಗುಗೆ ಸೇರಬೇಕು ಅಂತ ಕೂಡ ಕಾಗದವನ್ನು ಬರೆದಿರ್ತಾಳೆ. ಅವಳ ಈ ಕಾಗದ ಶಿವಲಿಂಗಯ್ಯನವರ ಆತ್ಮಾಭಿಮಾನವನ್ನು, ಮನೆತನದ ಗೌರವವನ್ನು ಕೆಣಕ್ದಂಗೆ ಆಗಿರುತ್ತೆ. ಏಕೆಂದರೆ ಆಕೆಯವರನ್ನು ಬಿಟ್ಟು ಹೋಗಿದ್ದು ಕೂಡ ಗರ್ಭಿಣಿ ಆಗಿರೋದು ಅಲ್ಲದೆ ಇದಕ್ಕೆ ಕಾರಣ ಶಿವಲಿಂಗನವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಅವಮಾನ ಮಾಡಲಿಕ್ಕೆ ನೋಡ್ತಾ ಇರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.